Hi hello everyone, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಹೊಸ ವೋಟರ್ I D ಯಾವ ಥರ ಬರ್ತಿದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಮತ್ತು ಯಾವ ಥರ ಅಪ್ಲೈ ಮಾಡೋದು ಅನ್ನೋದು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನೀವು ವೋಟರ್ ಹೆಲ್ಪ್ಲೈನ್ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಸೊ ಇದು ವೋಟರ್ ಹೆಲ್ಪ್ಲೈನ್ ಆ್ಯಪು. ಸೊ ಇದನ್ನು ಡೌನ್ಲೋಡ್ ಮಾಡಾದಮೇಲೆ ನೆಕ್ಸ್ಟು ಡೀಟೇಲ್ಸ್ ಕೇಳುತ್ತೆ, ನೀವು ಡೀಟೇಲ್ಸ್ನ ಫಿಲ್ ಮಾಡಬೇಕು. ಸೊ ಒಂದೊಂದೇ ಸ್ಟೆಪ್ ನಾನು ತೋರಿಸ್ತಾ ಹೋಗ್ತೀನಿ, ಯಾವ ಥರ ಏನು ಫಿಲ್ ಮಾಡಬೇಕೇನು ಅಂತ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನೀವು ವೋಟರ್ ರಿಜಿಸ್ಟ್ರೇಷನ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ, ಅದಾದಮೇಲೆ ನ್ಯೂ ರಿಜಿಸ್ಟ್ರೇಷನ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕೊಡಿ. ಇಲ್ಲಿ ನಿಮ್ಮ ಹತ್ರ ಆಲ್ರೆಡಿ ವೋಟರ್ I D ಇರೋದ್ರಿಂದ ಸೊ ನೀವು ಸೆಕೆಂಡ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ವೋಟರ್ I D ನಂಬರ್ನ ನೀವು ಎಂಟ್ರಿ ಮಾಡಬೇಕು. ಅದಕ್ಕೂ ಮುಂಚೆ ಯಾವ ಸ್ಟೇಟ್ ಅನ್ನೋದನ್ನ ಕನ್ಫರ್ಮ್ ಮಾಡಿ. ಸೊ ಕರ್ನಾಟಕದಲ್ಲಿರೋ ಕರ್ನಾಟಕ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಡೀಟೇಲ್ಸ್ನ ಫೆಚ್ ಮಾಡಿದ ತಕ್ಷಣ ನಿಮಗೆಲ್ಲನೂ ಡೀಟೇಲ್ಸ್ ಇಲ್ಲಿ ತೋರಿಸುತ್ತೆ. ಅಂದರೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ಎಲ್ಲ ಕರೆಕ್ಟಾಗಿದೆಯಾ, ಏನಾದರೂ ಮಿಸ್ಟೇಕ್ ಇದೆಯಾ, ಸೊ ಇನ್ಶಿಯಲು ನಿಮ್ಮದು ಡೇಟ್ ಆಫ್ ಬರ್ತ್ ಎಲ್ಲ ಕರೆಕ್ಟ್ ಇದೆಯಾ ಏನು ಎಲ್ಲ ರೀಕನ್ಫರ್ಮ್ ಮಾಡ್ಕೊಳ್ಳಿ. ಒಂದ್ಸತಿ ಕನ್ಫರ್ಮ್ ಮಾಡಾದಮೇಲೆ ನೀವು ಇಲ್ಲಿ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಆಧಾರ್ ನಂಬರ್ನ ಹಾಕಿ ಸೊ ಎಂಟ್ರಿ ಮಾಡಾದಮೇಲೆ ನಿಮ್ಮದು ಇದೆಲ್ಲ ಏನು ಇಮೇಲ್ I D ಅವೆಲ್ಲ ಏನು ಡೀಟೇಲ್ಸ್ ಬೇಡ, ಜಸ್ಟ್ ನೀವು ಆಧಾರ್ ನಂಬರ್ ಹಾಕಿಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ಹಾಕಿಬಿಟ್ಟು ಪ್ರೊಸೀಡ್ ಮಾಡಿದ್ರೆ ಸಾಕು. ಸೊ ನೆಕ್ಸ್ಟ್ ಸ್ಟೆಪ್ಪಿಗೆ ಕರ್ಕೊಂಡು ಹೋಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಶಿಫ್ಟಿಂಗ್ ಆಫ್ ರೆಸಿಡೆನ್ಸಿ ಅಂತ ಇದೆ ಫಸ್ಟ್ ಆಪ್ಷನ್. ಅಂದರೆ ನೀವು ಮನೆ ಏನಾದ್ರು ಚೇಂಜ್ ಮಾಡ್ತಾ ಇದ್ದೀನಿ ಅಂದರೆ ಅದರದ್ದು ಎಂಟ್ರಿ ಮಾಡಬೇಕಾದ ಡೀಟೇಲ್ಸು, ಇಲ್ಲ ಬೇರೆ ಏನಾದ್ರು ಕರೆಕ್ಷನ್ ಇದೆ ಅಂದರೆ ನೀವು ಸೆಕೆಂಡ್ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ತರ್ಡ್ ಬಂದುಬಿಟ್ಟು ಇಶ್ಯೂ ಆಫ್ ರಿಪ್ಲೇಸ್ಮೆಂಟ್ ಅಂತ ಇದೆ. ಇಶ್ಯೂ ಆಫ್ ರಿಪ್ಲೇಸ್ಮೆಂಟ್ ಅಂದರೆ ನೀವು ಏನೋ ಕಳ್ಕೊಂಡಿದ್ದೀರಾ, ಇಲ್ಲ ಏನಾದರೂ ಬೇರೆ ಏನಾರು ರೀಸನ್ಗೆ, ಸೊ ಏನು ನ್ಯಾಚುರಲ್ ಡಿಸಾಸ್ಟರಿಂದ ಏನಾರು ಆಗಿದೆ, ಸೊ ನಿಮ್ಮ ಹತ್ರ ವೋಟರ್ I D ಇಲ್ಲ ಅನ್ನೋದಾಯಿತು ಅಂದರೆ ಆ ಥರದ್ದು ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡಬೇಕು. ನಾವು ಈಗ ಹೊಸ ಅಪ್ಡೇಟೆಡ್ ವೋಟರ್ I D ತೊಗೊಳ್ತಾ ಇರೋದ್ರಿಂದ ಸೊ ಮುಟಿಲೇಟೆಡ್ ಅನ್ನೋದನ್ನ ಆ್ಯಪ್ ತರ್ಡ್ ಆಪ್ಷನ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಬೇಕು. ಸೊ ತರ್ಡ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸೊ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಾವೇನು ಡಾಕ್ಯುಮೆಂಟ್ಸ್ ಏನೋ ಅಪ್ಡೇಟ್ ಮಾಡೋ ಹಾಗಿಲ್ಲ, ಅಪ್ಲೋಡ್ ಮಾಡೋ ಹಾಗಿಲ್ಲ, ಜಸ್ಟ್ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಪ್ರೊಸೆಸ್ ಮಾಡಿದ್ರೆ ಆಯಿತು. ಸೊ ಎಲ್ಲ ಕನ್ಫರ್ಮ್ ಮಾಡ್ಕೊಳ್ಳಿ. ತಿರ್ಗಾ ಪ್ಲೇಸ್ ಕೇಳುತ್ತೆ, ನೀವು ಯಾವುದು ನಿಮ್ಮದು ಪ್ಲೇಸ್ ಅದನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಾದ್ಮೇಲೆ ಇದು ನಿಮ್ಮದು ಫಾರ್ಮ್ ಏಯ್ಟ್ ಪ್ರಿವ್ಯೂ ಆಗುತ್ತೆ. ಓಕೆ, ಕನ್ಫರ್ಮ್ ಆದಮೇಲೆ ಮುಗೀತು. ಇದಾದಮೇಲೆ ನಿಮಗೆ ವಿತಿನ್ ಎ ವೀಕಲ್ಲಿ ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ಹೊಸ ಅಪ್ಡೇಟೆಡ್ ವೋಟರ್ I D ಬರುತ್ತೆ. ಸೊ ಅಪ್ಲಿಕೇಶನ್ನ ಟ್ರ್ಯಾಕ್ ಮಾಡೋದಕ್ಕೆ ಟ್ರ್ಯಾಕ್ ಅಪ್ಲಿಕೇಶನ್ ಅನ್ನೋದು ಇರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಅಪ್ಲೈಡ್ ಫಾರ್ಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲೈ ಮಾಡಿರೋದು ತೋರಿಸುತ್ತೆ. ಸೊ ಇದು ನೋಡಿ, ನಾನು ಸಬ್ಮಿಟೆಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಪ್ರೋಸೆಸ್ಸು ನೀವು ಅಪ್ಲೈ ಮಾಡಿ ಹೊಸ ವೋಟರ್ I D ಪಡೀರಿ. ಬಾಯ್ ಬಾಯ್.